ಬಸಪ್ಪ ಉಳ್ಳಾಗಡ್ಡಿ, ಹಣ ನನಗ ಹಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೇನಂತೀರಿ ನರ್ಸ್ ಪೂಜೆ ಅವ್ರಿ?
ಡಾಕ್ಟ್ರೇ.
ಓ.
ಡಾಕ್ಟ್ರೇ.
ಹಾ, ಹೇಳ.
ನಂಗೆ ನಂಗೆ ರಾತ್ರಿ ಕನ್ಸು ಬಿದ್ದಿತ್ತು ಡಾಕ್ಟ್ರೇ.
ನಿನಗ? ಹಾ, ನಿನಗ? ವಾ! ಕನಸು ಬಿದ್ದಿತ್ತಂತ. ಏನು ಬಿದ್ದಿತ್ತು ಕನಸು?
ಆ ಕನಸ್ದಾಗ ನೀವು ಬಂದಿದ್ರಿ.
ಆ ಕನಸಿನಾಗ ನಾನು ಬಂದಿದ್ದೆ. ಅವ್ವ, ಏನು ಮಾಡಿದೆ ಬಂದು?
ಕನ್ಸಲ್ಲಿ ಬಂದು.
ಕನಸಲ್ಲಿ ಬಂದು.
ಕನ್ಸಲ್ಲಿ ಬಂದು.
ಅಯ್ಯ, ಏನ್ ಮಾಡಿದೆ?
ಬಂಗಾರ ವಾಲೆ, ಬಂಗಾರ ಜುಮ್ಕಿ, ಬಂಗಾರ ಸರ ಎಲ್ಲ ಕೊಡ್ಸಿದ್ರು ಡಾಕ್ಟ್ರೇ.
ಹೌದಾ?
ಹಾ.
ಜಾಪಾನದಿಂದ ತೆಗೆದಿಟ್ಕೋ.
ಯಾಕೆ?
ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ. I am famous surgery ಬರ್ತೀರಿ ಬಸಪ್ಪ ಉಳ್ಳಾಗಡ್ಡಿ, ಹಣ ನನಗೆ. ಆಯ್ತಪ್ಪ, ಈ ಡೈಲಾಗ ನಿಮಗ. ಯಾವ ಪೇಷಂಟ್ ಬಂದವ್ ನೋಡು.
ಹಾ ಡಾಕ್ಟರ್, ಕುಣ್ಕೊಂಡ್ ಬರಾತ ನೋಡ್ರಿ ಪಾಪ.
ಹಾ, ಈ ಮಗ ಕುಂಟ್ಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸುತ್ತ.
ಹಾ, ಹುಚ್ಚ ಡಾಕ್ಟ್ರ, ಪೋಲ ಅಲ್ರಿ, ಕಾಲ್ ಮುರ್ದೈತ್ ನೋಡ್ರಿ ಅವಂದ ಪಾಪ.
ಕಾಲ್ ಮುರಿದೈತಂತಿ?
ಹಾ.
ಕೇಳೇ ಬಿಡ್ತಂತೇಳಿ, ಏನಾಗಿರ್ಲೆ?
ಯಾ ನನ್ನ ಮಗ ನಿಮ್ ಇಬ್ಬರಿಗೆ ಡಾಕ್ಟರ್ಗೆ ಕಲಿಸದ.
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನ್ ಪೋಲಿಯೋನು ಆಗಿಲ್ಲ.
ಹಾ.
ಯವ್ವ ತಾಯಿ ಜಗದಂಬ, ನೀ ತಿಳ್ಕೊಂಡಾಗ ನನಗೇನ್ ಕಾಲು ಮುರಿದಿಲ್ಲ.
ಹಾ. ಮತ್ತೇನಾಗೈತಿ?
ಚಪ್ಪಲ್ ಉಂಟ್ ಹರಿದ್ರಿ.
ಚಪ್ಪಲಿ ಉಂಟು.
ಚಪ್ಪಲ್ ಉಂಟಾರಿದ್ದ? ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದಾವ್ರಿ ಯವ್ವ.
ಅವ್ವ, ಯಾಕೋಲೆ, ಯಾಕ ಬಾಯನ್ ಹಲ್ಲು ಮುರ್ದಾವ?
ಸಂಕ್ರಮಣ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿನ್ಸ್ಯಾಳ್ರಿ.
ಲೇ, ಬ್ಯಾಡ ಅಂತ ಹೇಳಕ್ಕಾಗಲ್ಲನ?
ಬ್ಯಾಡ ಅಂದೇರಿ.
ಹಾ.
ಬ್ಯಾಡ ಅಂದಿದ್ದಕ್ಕೆ ಮುರಿದಾಳ್ರಿ.
ಬರೇ ಇಂಥ ಪೇಷಂಟ್ ಬರ್ತಾವ ನೋಡ್ರಿ ನನ್ಗೆ, ಸುತ್ತ ಹೊಡೆದು ಸುತ್ತ ಹೊಡೆದು.
ಡಾಕ್ಟ್ರೇ.
ನಿನಗೇನಾತು ನೀನು?
ಡಾಕ್ಟ್ರೇ.
ಅಲ್ಲದ್ರ ಡಾಕ್ಟರ್ ಈ ಕಡೆ ಇದಾನೆ. ಹ್ಞೂ, ಹೇಳ, ಏನಾತು?
ಮಂಡ.
ನಂಗೆ
ಹಾ, ನಿನಗ?
ಕೈ ನೋವು ಡಾಕ್ಟ್ರೇ.
ಕೈ ನೋವ?
ಹಾ.
ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ? ನಾನದಿನಿ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ, ಹಣ ನನಗ. ಆಯ್ತ್ ಬಾ.
ಓ ಡಾಕ್ಟ್ರ, ಹಿಂಗೆಲ್ಲ ಹೆಣ್ಮಕ್ಳ ಕೈಯಲ್ಲಿ ಹಿಡಿಬಾರ್ದ್ರಿ ಹಂಗ.
ಏನು? ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೋಬಾರ್ದು.
ಅಂದ್ರ ನಿಮ್ಮ ತಪ್ಪ ಅಲ್ಲಿದು.
ಇದು ನನ್ನ ತಪ್ಪಲ್ಲ.
ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ.
ಏಯ್, ಎಲ್ಲಿ ಒಲೆ ಕೌನ್ಸಿನಾಗ ಹೊಡಿತೀಯಲ್ಲ. ಕೇಳ ಡಾಕ್ಟರ್, ಡಾಕ್ಟರ್.
ಹಾ.
ಹಾ, ಬಾ ಇಲ್ಲಿ. ಏನು ಏನ ಕೈ ನೋವುಸತ್ತಲ್ಲ?
ಕೈ ನೋವು. ಹಾ ಡಾಕ್ಟ್ರೇ.
ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ. ಈ ಜಗತ್ತಿನೊಳಗ ನನ್ನಂತ ಟ್ರೀಟ್ಮೆಂಟ್ ಕೊಡೋ ಡಾಕ್ಟರ್ ಎಲ್ಲಿ ಸಿಗಂಗಿಲ್ಲ.
ಅಯ್ಯೋ.
ಹಾ.
ಬಾ.
ಈ ನಮೂನೆ.
ಬಾ ಈತ ಬಾ.
ಡಾಕ್ಟ್ರೇ.
ಬರಿಗೆಟ್ಟಳಪ್ಪ, ಜಲ್ದಿ ಕುಡು, ಕುಡುದು ಕುಡು.
ಅಯ್ಯೋ ಡಾಕ್ಟ್ರೇ, ಕೈ ನೋವು.
ಏ ಏ ಏ ಏ, ಅಣ್ಣ ಅಣ್ಣ, ಚಾವಿ ಅಣ್ಣ, ಪ್ಲೀಸ್ ಚಾವಿ ಕೊಡ್ರಿ, ಚಾವಿ ಅಣ್ಣ, ಚಾವಿ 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 ಚಾವಿ.
ಏ, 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 ಎದು ಕೊಲೆ ಚಾವಿ?
ಅಲ್ಲ, ಪೀಡ್ಸ್ ಬರ್ಲಿಲ್ಲ ನಿಮಗ?
ಏ, ಪೀಡ್ಸಲ್ಲೇ, ಖುಷಿ ಖುಷಿ ಆಗೈತಿ.
ಹಾ. ಓ, ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಅಳಿಗಾಡಿಸ್ತೀರಿ ಅಳಿಗಾಡಿಸ್ತೀರಿ.
ಏನ್ ಅಣ್ಣ ತೊಂಬರ ಖುಷಿ ಆದ್ರೆ ಹೆಂಗ?
ಮತ್ತೇನ ತ್ರಾಸ ಆತು?
ಡಾಕ್ಟ್ರೇ, ನನ್ಗೆ ಭುಜ ನೋವು ಡಾಕ್ಟ್ರೇ.
ಹಾ, ಹೇಳು. ಹಾ. ಭುಜ ನೋವಾ?
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗೆ ಕೊಡ್ರಿ.
ಹಾ. ಏ, ಗಪ್ಪರು ಅಲ್ಲೇ, ನೀ ಯಾಕೆ ಇದ್ರಾಗ?
ಡಾಕ್ಟರ್ ಸಾಹೇಬ್ರ, ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿನಿ ಬಿಡು.
ಹಾ. ಹಾ. ಏಯ್! ಸಮಾಧಾನ ಸಮಾಧಾನ ಮಾಡ್ಕೋ.
ನಾ ಸಮಾಧಾನ ಹಾಕಿನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರಿ.
ಹಾ. ನೀವು ಕೂಗ್ ಹೊಡಿಬಾರ್ರು, ಆ ಮಗ ಇನ್ನ ಜಿಗದೆ ಆಡ್ತಾನವ, ನನ್ನ ಕ್ಲಿನಿಕ್ ಗಬ್ಬಿಡಿಸಿ ಬಿಡ್ತಾನೆ ಇವತ್ತ. ಲೇ, ಕಂಟ್ರೋಲ್ ಮಾಡ್ಕೋ, ಕಂಟ್ರೋಲ್.
ನುಗ್ಗಿಕಾಯಿ ಕಂಟ್ರೋಲ್ ಮಾಡಲ್ರಿ.
ಗಪ್ಪ ಬೈ. ಏನಾಗೈತೆ ನಿನಗ?
ಭುಜ ನೋವು.
ಭುಜ ನೋವುಸತ್ತ.
ಹಾ.
ತಲೆ ತಲೆ ಕೆಡಿಸೋಬೇಡ, ಅದಕ್ಕೆ ನಾನು ಅದೀನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಹಾ, ಆಯ್ತ್ರಿಪ್ಪ. ಬಾಯ್ ಬಾಯ್ ಬಾಯ್.
ಜನ ಇಲ್ಲ.
ಏನೋ ಭುಜ ನೋವ್ಸತ್ತಲ್ಲ, ಒಂದ್ ಕೆಲಸ ಮಾಡ್ತೇನೆ.
ಹಾ ಡಾಕ್ಟ್ರೇ.
ಈ ಕಡೆ ಬಾ, ಇಲ್ಲಿ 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 ಕೊಡ್ತೇನೆ ಬಾ, ಸ್ಪೆಷಲ್.
ನೋಡ್ರಿ ಅವ್ರು ಹೆಂಗ್ ನೋಡತ್ತಾರ ಅಲ್ಲೆಲ್ಲ. ನೋಡ, ಅವ್ನು ಕರಿಯಾತಾನ ಅಣ್ಣ ಅಲ್ಲಿ.
ಸ್ಟ್ರಾಂಗ್ ಅಲ್ಲಿ ನೋಡಲ್ಲ ಕಾಕ. ಒಬ್ಬ.
ತಿಳ್ಕೊಂಡು ಬಿಡು ನೀ ಅಟ್ರ ಮ್ಯಾಗೆ.
ಈ ಕಡೆ ಬಾ, ಇಲ್ಲಿ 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 ಜಾಗ ಐತನ ಇಲ್ಲಿ?
ಬರಗೆಟ್ಟ ಕೂತಾರ ಅವ್ರು, ಬಡದ ಬಾಯಿಗೆ ಹಾಕೋತಾರ ನಿಮ್ಗೆ.
ಇವ ನೋಡು, ವಿನ್ ಆದ್ರ ಗತೆ ಕೈ ಹತ್ತಾನ.
ಓಲ್ಡ್ ಮಂಕ್ ಕೊಡ್ದ ನಾವು.
ಈ ಕಡೆ ಬಾ, ಇಲ್ಲಿ ಮುಂದೆ ಹೋಗೋಣ ಬಾ.
ಸ್ಟೇಜ್ ಹೋಗ್ಬೇಡ, ಪಕ್ಕ ಒರಿಜಿನಲ್ ಚಾಯ್ಸ್ ಅದ ಸರ್.
ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅದಾವ ಇಲ್ಲಿ, ಹೊಸು ಸ್ಟ್ರಾಂಗ್ ಅದಾವ ಇಲ್ಲಿ ಹೊಸು.
ಒಂದ್ ಕೆಲಸ ಮಾಡ್ರಿ, ಸ್ಟೇಜ್ ಇಂದವ್ರು ಯಾರು ಇಲ್ಲ ಅಲ್ಲಿ.
ಹಾ. ಲೇ, ಟ್ರೀಟ್ಮೆಂಟ್ ಲೇ, ಟ್ರೀಟ್ಮೆಂಟ್. ಬಾ, ಭುಜ ನುಗ್ಸತ್ತಲ್ಲ, ಬಾ, ಕೊಡ್ತೀನಿ.
ಹಾ ಡಾಕ್ಟ್ರೇ.
ಗುಬ್ಬಚ್ಚಿ ಗುಡ್ಡೆ ಒಳಗ್ ಬಾ, ಒಳಗ್ ಬಾ.
ಆ?
ಇಲ್ಲಿ, ಏ, ಇಲ್ಲಿ ಈ ಕಡೆ ಬಾ. ಹ್ಮ್. ಇಲ್ಲಿ ಬಾ.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತೆ ಅಲ್ಲ, ಆಗಡೆ ಚಾವಿ ಕೊಡ್ತೀನಿ ಅಂದಿನಿ, ಕುಡುಗೋಲು ಕೊಡ್ತೀನಿ ಅಂದೆ.
ಆ?
ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲ ಒಲೆ.
ಡಾಕ್ಟ್ರೇ,
ಮತ್ತೇನ ತ್ರಾಸ ಆತ್ ನಿನಗ?
ಡಾಕ್ಟ್ರೇ, ನನ್ಗೆ
ಹ್ಞೂ, ಹೇಳ. ಹಾ, ನಿನಗ
ಡಾಕ್ಟ್ರೇ
ನೆನಪು ಮಾಡ್ಕೊ, ಹೇಳು.
ಡಾಕ್ಟರ್ ಸಾಹೇಬ್ರ, 3 ಎಕರೆ ಹೊಲ ಹೋದ್ರು ಚಿಂತೆ ನೀವು.
ತಲೆನೋವು. ಹಾ? ಸಮಾಧಾನ ಸಮಾಧಾನ ಸಮಾಧಾನ.
ಹಂಗ ಸಮಾಧಾನ ಮಾಡ್ಕೊಳ್ಳಿ. ಅವ್ರು ನುಗ್ಗಿಕಾಯಿ ಮಿತಿ ಮೀರಿದ್ರು.
ಏ ಲೇ ಲೇ, ಹಿಂಗ ಮಾಡಿದ್ರೆ ಹೆಂಗೋ ಲೇ? ಏ ಬೈ ಬೈ, ಏನಾತ್ ನಿನಗೀಗ? ತಲೆನೋವು. ಅಲ್ಲೋ, ಅಟ್ಟು ಜಿಗಿದಾಡ ನೋವು ಹೇಳ್ತೀವಿ, ಮೆಲಕಾಸ ಹೇಳಿದ್ರೆ ಆಗಂಗಿಲ್ಲನ?
ಅಯ್ಯೋ, ಗೊತ್ತಾಗಿಲ್ಲ.
ಅದನ್ನ ಮೆಲಕಾಸ ಹೇಳು, ಅವನಿಗೆ ಗೊತ್ತಾಗಬಾರ್ದು.
ಇಂಥ ಕೆಲಸ ಗಪ್ಚಿಪ್ ಮಾಡ್ಬೇಕು, ಯಾರಿಗೂ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವರು.
ಏ ಎಲ್ಲೇ ಒಲೆ ಗಪ್ಪಿರಲಿ, ಎಲ್ಲದಕ್ಕೂ ಒಟ್ಟ ಕಿವಿ ತೋರಿಸಿ ಬಿಡ್ತಾನೆ. ಬಾಯ್, ಇತ್ತತ್ತ ಬಾ, ಇತ್ತತ್ತ ಬಾ, ಇತ್ತತ್ತ ಬಾ. ಏನಾಗೈತೆ ನಿನಗ?
ತಲೆನೋವು.
ತಲೆನೋವು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಹೇಳ? ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ.
ಆಯ್ತಪ್ಪ, ಬಾ. ಈಗ ಒಂದ್ ಕೆಲಸ ಮಾಡ್ತೀನಿ ಈಗ ವಿಶೇಷವಾಗಿ. ಹಾ, ಹಣೆ ನೋವು ಸತ್ತಿಲ್ಲ ಅಲ್ಲಿ?
ಹಾ ಡಾಕ್ಟ್ರೇ.
ಹಾ ಬೇಡ, ಇಷ್ಟು ಸೈಲೆಂಟ್ ಆಗಿ ನಿಂತ್ಕೋ, ಓಕೆನಾ?
ಓಕೆ.
ಹಾ, ಇಲ್ಲೇ ಅಲ್ಲ, ಇಲ್ಲಿ ಅಣ್ಣ ಸ್ವಲ್ಪ ಸೈಲೆಂಟ್ ಆಗಿ ಯಾರು ಗದ್ದಲ ಮಾಡಬೇಡ್ರಿ. ಲಾಸ್ಟ್ ಟ್ರೀಟ್ಮೆಂಟ್ ಐತಿ, ಮೆತ್ತಗ ಕೊಡ್ಬೇಕು, ಮೆಲಕಾಸ ಕೊಡ್ಬೇಕು. ಯಪ್ಪ, ಇಲ್ಲಿ ಫಸ್ಟ್ ನೈಟ್ ನಡೆದಿಲ್ಲ, ಹೂವ ಹೋಗದೆ ಕರ್ಮ.
ಇವ್ರು ಏನಲ್ಲ ಅಂತಾರ ಗೊತ್ತನ್ರಿ? ಇವ್ರು ನಮಗೊಂದ್ ಚಾನ್ಸ್ ಕೊಟ್ಟು ನೋಡ್ರಿ.
ಏನನ್ನಕತ್ತಾರ? ಏ ಏ ಏ, ಬಂಗಾರ ಇದ್ದಂಗದ ನಮ್ಮ ಹುಡುಗರು, ಬಂಗಾರ ಇದ್ದಂಗ.
ಇವ್ರು ಬಂಗಾರ ಏನೋ ಕಮಿಟಿಯವ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ ಹಾ,
10 ನಿಮಿಷ ಚಾನ್ಸ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ್ ಹೋಗ್ತೀರಿ.
ಈಗಪ್ಪ, ಈಗ ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಅಲ್ಲ, ಇಲ್ಲೇ ಇಲ್ಲ, ಬಾ ಬಾ ಬಾ, ಇದ್ದದ್ದು ಬಾ, ಇಲ್ಲಿ ಇಲ್ಲಿ. ಏ ಸುಮ್ಮನೆ ಪಟಕನ್ ಕೊಟ್ಟು ಬಿಡ್ತೀನಿ ತಡ್ರಿ ಇಲ್ಲಿ. ಏ ಹಾ,
ಡಾಕ್ಟರ್ ಸಾಹೇಬ್ರ, ಇವ್ರು ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕು?
ನೀವು ಅಂದಾಗ ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿಗೆ ಕುಂದರ್ಸ್ಬೇಕ್ರಿ. ಇವ್ರು ಒಳಗ್ ಫಸ್ಟ್ ನೈಟ್ ನಡೆಯಲ್ರಿ, ಎರಡು ಉರ್ಲಿ ಹಾಕೋತಾರ್ರಿ ಅವ್ರು.
ಹೋಗದ ಹೋತ ಕತಿ ಹಂಗಾರ.
ಸಾಲಿ ಎಟ್ ಕಲ್ತೀರಿ ನೀವು?
ಬಾಳ ಕಲ್ತೀನಿ, ಬಾಳ ಚಂದ ಓದ್ತೇನೆ.
ಹೆಂಗ್ ಓದ್ತೀರಿ ನೀವು? ಹೆಂಗ್ರಿ
ಅ, ಆ, ಇ, ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ಇದು?
ಯಾಕ
ನೋಡ್ರಿ, ನಮ್ಮ ಮಿರ್ಗಿ ಹುಡುಗರು 2 ಸೆಕೆಂಡ್ ಸಾಲಿ ಕಲಿಸ್ತಾರ್ರಿ ನೋಡ್ರಿ ಈಗ.
2 ಸೆಕೆಂಡಾಗ ಹೆಂಗಪ್ಪ?
ಅಮ್ಮ ನಮ್ಮ ಪಕ್ಕ ಸಾಲಿ ಅದು.
ಆ
ಅಮ್ಮ
ಅಲ್ಲಿ ನೋಡಲ್ಲ, ಮಸುಳಿ ಬಾಯಿ ತೆಗೆದಂಗ ತೆಗಿಯಕತ್ತಾನವ. ಲೇ ಆಹಾ ಅಂತ ಇಟ್ಟು ಜೊತೆ ಅದಿ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತತೆ ನಿನಗ?
ಅಂಡರ್ಸ್ಟ್ಯಾಂಡಿಂಗ್ ಆಧಾರದ ಇಟ್ಟು ಜನಸಂಖ್ಯೆ ಬಳೋದನ್ರಿ ಇದು.
ಒಲ್ಲೆ ಭಯಪ್ಪ. ಏ ಈಗೇನಾಗತ್ತ, ಪಟ್ನ ಟ್ರೀಟ್ಮೆಂಟ್ ಕೊಡ್ಬೇಕಿಲ್ಲ ಈಗ ನಿನಗ?
ಹಾ ಡಾಕ್ಟ್ರೇ.
ಸಮಾಧಾನ ಮಾಡ್ಕೋ. ಈಗ ಇಲ್ಲಿ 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 ಅಂದ್ರೆ
ಹಾ ಡಾಕ್ಟ್ರೇ.
ಯಾಕೋ?
ಅವ್ರು
ಏ ಅಣ್ಣ ಸುಮ್ಮನೆ, ಅದು 2 ಸೆಕೆಂಡ.
ಅವ್ರ ಏನೆಲ್ಲ ಗೊತ್ತನ್ರಿ?
ಇದು ಏನ್ ಅನ್ನಕತ್ತಾರ?
ನಿಮ್ ಮಾಂಡ ಸೂಜಿಗೆ ನಿಗಲ್ಲ ಈ ಕಡೆ ಬಿಡ್ರಿ ಬರ್ತಾರೆ. ಅಲ್ಲ, ಎಂತ ಡಾಕ್ಟರ್ ಇದ್ರಿ, ಏನ್ ನೀರ್ ಹಾಕಕ್ ಅದನ್ನೇ ಬಿಡಿದೆ ಎಲ್ಲರಿಗೂ. ಹಾ, ಮುಂದಿನ ತುದಿನೇ ಮುರಿದು ಹೋಗುದಿರೇನ್ರಿ ಅದು?
ದೀಪ ತಗೋ, ಹಿಡ್ಕೋ.
ಮೈಲಾರನ್ನ ನೋಡಿ ನಂತ ಸೂಜಿ ಎಲ್ಲಿದೆ
ಯಾರು
ಗೊತ್ತದ ಅವ್ನಿಗೆ.
ಯಾಕೋ ಮನ್ಯಾರಿ
ನಗತಾನ ನಗತಾನ ಚೀಕಲ್ಲ.
ಬರ್ರಿ ಇಲ್ಲಿ. ಗಪ್ರು, ನೀ ನನ್ನ ಸೂಜಿ ಮ್ಯಾಗ ಕಣ್ಣು ಹಾಕಬೇಡ, ನೀ ಗಪ್ ಕೂತು ಬಿಡು, ಹೇಳ್ತೀನಿ.
ಏ, ನಿಮ್ ಸೂಜಿ ಮುಟ್ಟುದೇ ಇಲ್ಲ ನಿಮ್ ಮ್ಯಾಲ.
ಗಪ್ರ. ಏ ಟ್ರೀಟ್ಮೆಂಟ್, ಹಾ ಕಂಟ್ರೋಲ್ ಡಾಕ್ಟರ್, ಕಂಟ್ರೋಲ್ ಕಂಟ್ರೋಲ್.
ಅವ್ರು ಹೊಡೆದಾರ.
ಏಯ್ ಸಮರ ಸಮರ ಸಮರ, ಸಮಾಧಾನ. ಅಕ್ಕ ನೋಡಬೇಡ, ನೀ ನೋಡಾಕ ಹೋಗಬೇಡ, ನೋಡ್ರಿ.
ಏ, ನಾನು ಶಾಂತವಾಗಿರಕ್ ಬಿಡು.
ಏ
ಏ, ನಿಮ್ ಮೌನವಾಗಿರು.
ಇನ್ನು ನಾ ಏನ್ ಹೇಳ್ಬೇಕಂತ ಗೊತ್ತ,
ಡಾಕ್ಟ್ರೇ,
ಸುಮ್ ಹೋಗ್ಬಿಡ್ತಾನ ಆ ಕಡೆ. ಹೋ ಆ ಬಾಯಿಲಿ, ನೀ ಈ ಕಡೆ ನಿಂದ್ರ.
ವಾಷಿಂಗ್ ಪೌಡರ್ ನಿರ್ಮಾ
ನಿಮ್ಮವ್ವ ಮಾಡಿದ ಕರ್ಮ
ಹಾಲಿನಂತ ಬೆಳಕು.
ಅದರದೇ ಹೊರತು.
ನೀ ಹೋತನ?
ಡಾಕ್ಟ್ರೇ,
ಆ ಮತ್ತೆ ಹೆಚ್ಚಾತನ?
ಯವ್ವ,
ತಲೆನೋವು.
ಅಕ್ಕಿ ನಿನ್ನ ಕೈಲ ನೀಗಲ್ಲ ಸರಿ ಡಾಕ್ಟರ್ ಇವನು ಬಡದ ಬಾಯಿಗೆ ಹಾಕೋತಿದ್ದೆ.
ಬರ್ಗೆಟ್ಟವನು.
ಬರ್ಗೆಟ್ಟವಲ್ಲಿ ಇದಕ್ಕೆ ಟಗರಿನ ಕಾಳಗತ್ತಾನೆ ಇದಕ್ಕೆ. ಬಿಟ್ಟು ನೋಡ್ರಿ, ನೀನು ಅವನು ಮತ್ತೆ ಸುಟ್ಟಾಗ ಮಾಡ್ತೀನಿ ಇಲ್ಲೇ ನೀನು.
ಬಡ ಬಡ ಬಾ, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟು ಬಿಡ್ತೀನಿ. ಓಕೆ ಬಾ, ಮತ್ತೆ ಯಾಕೆ ತಡ ಮಾಡ್ತೀವಿ?
ಹಾ ಡಾಕ್ಟ್ರೆ.
ಗುಬ್ಬಚ್ಚಿ ಗುಂಡ ಒಳಗ್ ಬಾ, ಒಳ ಬಾ, ಒಳ ಬಾ, ಒಳ ಬಾ, ಒಳ ಬಾ.
ಡಾಕ್ಟರ್ ಸಾಹೇಬ್ರ, ಕೃಷ್ಣ ಪರಮಾತ್ಮ ನೋಡಿದಾಗ ಆಯ್ತಲ್ರಿ ಸಾಹೇಬ್ರ ನೀವು.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. 8 ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿಲ್ರಿ? 6 ತಿಂಗಳಾಯ್ತು ರೀ, ಕೂತ್ರ ಕುಂದ್ರಸಿ ಬಿಡಲ್ಲ, ನಿಂತ್ರ ನಿಂದ್ರಸಿ ಬಿಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ ಒಲೆ?
ನನಗ ಮೂಲ್ವ್ಯಾಧಾಗ್ಯದ್ರಿ,
ಎಲ್ಲೇ ಒಲೆವ?
ತ್ರಾಸ ಮಾಡೋದು ಬರ್ರಿ
ಏ ಚಚ್ಚಿ ಬಿಡ್ತು ನೋಡು, ಕೊಡಂಗಿಲ್ಲ.
ಬಿಡಂಗಿಲ್ರಿ ಮೇಡಮ್ ಅವ್ರ. ನೀವ್ರಿ
ಏ ಬಿಡು, ನಿನ್ನ ಆರೋಗ್ಯ ಪಾಠನ.
ಏ ಮಳಿ ಕೆತ್ತದ ಕಿತ್ತರಿ ಹೋಗಿರು
ಏ
ಡಾಕ್ಟ್ರೆ ಮಳೆ ಕಾಣಿಸ್ ಏನಿಲ್ಲ.
ಏನ?
ಗೊತ್ತಬಾರ್ದು, ಅದಕ್ಕೆ ಕಿತ್ತು ಒಗಿಬೇಕು. ಅದಕ್ಕೆ
ಏ ಬರ ಬಾಯ್, ಏನ್ ಬಗೈತಿ? ಕರೆಕ್ಟ್ ಆಗಿ ಹೇಳ್ಬೇಕು, ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು.
ಇಲ್ರಿ
ಕರೆಕ್ಟ್ ಆಗಿ ಹೇಳಿ ಏನಾಗೈತಿ, ಕರೆಕ್ಟ್ ಆಗಿ ಇಟ್ಟು ಬಂದಿ ತಿಳಿಯಂಗ್ ಹೇಳ.
ಸಂಡಾಸ ಸತ್ಯ ಅದ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ಲ.
ಏ ನೀವೇ ಡಾಕ್ಟರ್ ರೀ, ಸಂಡಾಸ ಏನ್ ಮುಖದಾಗ ಕಾಣ್ತದನ್ರಿ?
ಯಾಕ ಸಂಡಾಸ ಆಗತ್ತಂತ ಹೇಳ್ದಲ್ಲ, ಹೆಂಗ ಆಗ್ತೈತಪ್ಪ?
ಹ್ಞೂನ್ರಿ, ತೇಟ ಮೊಸರಿನಂಗ ಹಾಕದು.
ಸಂಜೆ ಮುಂದೆ ಹೆಪ್ಪಾಕಿದ್ದೆ ಮಗನ, ಪೇಟ ಮೊಸರಿನಂಗೆ ಕಾಣ್ತೈತಂತ. ನಿನ್ನ ಆರೋಗ್ಯ ಕೆಟ್ಟೈತಿ, ಚೆಕ್ ಮಾಡ್ತೇನೆ ತಡಿ. ಬಾಯ್ ಆ ಗಪ್ಪ ಇರ್ಬೇಕು. ಓಕೆ, ಇಲ್ಲಿ ಓಕೆ, ಇಲ್ಲಿನೂ ಓಕೆ, ಇಲ್ಲಿನೂ ಓಕೆ, ಇಲ್ಲಿ. ಏಯ್ ಗಪ್ಪ. ಯವ್ವ. ಏಯ್ ಲೇ, ನನ್ನ ಕ್ಲಿನಿಕ್ ಗಬ್ಬಿಡಿಸಿದಲ್ಲ ಲೇಪ. ಲೇ, ಎಂತ ನನ್ನ ಮಗ ಗಂಟೆ ಬಿದ್ದೇವು ಲೇಪ. ಸಮಾಧಾನ ತಗೋ, ತಾಳ್ಮೆ ತಗೋ, ಕಂಟ್ರೋಲ್ ತಗೋ. ಬಿಡು, ಅವ್ವ, ಆರೋಗ್ಯದ ಬಿಡು. ಅದೇನದು ಹಿಡಿಸಿದ ಯವ್ವ ಒಪ್ಪ. ಯಪ್ಪ, ಒಗಿಬೇಡ ಒಗಿಬೇಡ, ಅದ್ರ ಜೊತೆಗೆ ಒಗಿಬೇಡ. ಬಿತ್ತು ಮೆತ್ತ.
ಡಾಕ್ಟ್ರೆ.
ಜಾರಿ ಬಿದ್ದಿರ್ ದೂರ ಸರಿ ಇಬ್ರು ನೀವು. ಏನ್ ಸುಖ ಏನ್ ಸುಖ ಇಟ್ಟಾನು ಅಯ್ಯಪ್ಪ ದೇವ್ರಿದ್ರಾಗ.
ಏನ್ರಿ ಇದು?
ಪೂರ್ತಿ ಆರಾಮಾಗೈತೆ ನನಗೆ. ಕರೆ ಹೇಳಿದ್ರೆ ದವಾಖಾನಿಗೆ ಬರಬಾರ್ದಾಗಿತ್ತ.
ಲೇ, ಏನ್ಲೇ ಇದು?
ಹಾ,
MAT ಗಾಡಿ ಒದರ್ಸಿದಂಗ ಒದರ್ಸಿದಿ.
ಇನ್ನೊಂದ್ 5 ನಿಮಿಷ ಬಿಟ್ಟಿದ್ರೆ ಇಲ್ಲಿ ಕಬ್ಬಿನ ಡಾಕ್ಟರ್ಗಳು ತುಂಬ್ಕೊಂಡ್ ಬರ್ತಿದ್ರು ಇಲ್ಲಿ.
ಒಲ್ಲೆಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ, ನಿನಗೊಂದು ದಿವ್ಯವಾಗಿರುವಂತ ಔಷಧಿ ಕೊಡ್ತೀನಿ.
ಹಾ ಹಾ, ಹೊಡ್ರಿ ಹೊಡ್ರಿ ಹೊಡ್ರಿ.
ಹಾ ಹಾ.
ಹಾ.
ಹೊಡ್ರಿ ಹೊಡ್ರಿ.
ಲೇ, ಥಂಡಿ ದಿನಕ್ಕ ಔಷಧಿ
ಹಾ. ಗಟ್ಟಿಯಾಗಿರ್ತೈತಿ. ಅಳಗಾಡಿಸ್ಬೇಕು, ಅಳಗಾಡಿಸ್ರಿ. ನಿಮ್ಮ ಕೈಲಿ ಅಳಗಾಡ್ಸೋದ ಇಲ್ಲ ಅಂದ್ರೆ ಮೇಡಮ್ ಕೈ ಕೊಡ್ರಿ ಅಲ್ಲಿ. ಏನ್ ಅನುಭವ ಐತು ಅಣ್ಣ ನಿನಗೆ? ಭಾಳ ದವಾಖಾನಿಗೆ ಹೋಗಿ ಬಿಡು ನೀನು.
ಬಾಯ್ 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 ತಗೋ ಈ ದಿವ್ಯವಾಗಿರುವಂತ ಔಷಧಿಯನ್ನ. ಹಾ, ಮುಂಜಾನೆ 3 ಚಮಚೆ, ಮಧ್ಯಾಹ್ನ 3 ಚಮಚೆ, ರಾತ್ರಿ 3 ಚಮಚೆ ತಗೋ ಮಗನ, ಆರಾಮಾಗ್ತಿ.
ಡಾಕ್ಟ್ರೇ.
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚೆ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚೆ ರೀ.
ಹಾ.
ಅಯ್ಯೋ.
ಏ ಪಿಂಡ್ರಿ ಪಿಲ್ಯ, ಅದೇ
ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವ್ದು?
ಲೇ, ಅದೇ ಒಂದು ಚಮಚದಾಗ ಮುಂಜಾನೆ 3 ಸಲ, ಮಧ್ಯಾಹ್ನ 3 ಸಲ, ರಾತ್ರಿ 3 ಸಲ ತಗೊಳ್ಳೋ ಹುಚ್ಚ ನನ್ನ ಮಗನ.
ಹಾ. ಓ, ಹಿಂಗಂದ್ರೇನ್ರಿ ನೀವು?
ಹಾ.
ಏನೇ ಹೇಳ್ರಿ ಮೇಡಮ್ ಅವ್ರ, ನಿಮ್ ಡಾಕ್ಟರ್ ಬಂದ್ ಧೈರ್ಯ ಇಲ್ಲ.
ಹಾ.
ಅಯ್ಯೋ, ನಮ್ ಡಾಕ್ಟ್ರು ಮೇಲೆ ಧೈರ್ಯ ಐತಿ.
ಅಡ ಹಾದಿ ಬಿಡು.
ಹಾ? ಏ!
ಅಡ ಹಾದಿ ಬಿಡು.
ಏ, ಕೈ ಬಿಡ್ರಿ ಒಲೆ.
ಅಡ ಬಾ.
ಏ, ಕೈ ಬಿಡು ಒಲೆ ನನ್ನ ನರ್ಸ.
ನೋಡಿ ಹಾರಿಸಿ ಹೋಯ್ತಂತ ಅವ್ರ ಮಧ್ಯದಲ್ಲಿ ಹೊರೆ ಬಂದ್ರು ಕೇಳಿದ್ವಿ.
ಅವ ನೋಡು, ತೆಕ್ಕೆ ಕಾಚಿಡ ಕದಿ ಹಿಡ್ಕೊಂಡು ಕೂತಾರ ಕಾಕ. ವಾಲ್ಯಪ್ಪ ಯಪ್ಪ.
ಡಾಕ್ಟರ್ ಸಾಹೇಬ್ರ, ಏನ್ ಕೈ ಮೆತ್ತಗದವ್ರಿ ಮೇಡಮ್ ಅವ್ರಿ?
ಓ. ಆ?
ಹೊಡಿದಿಲ್ಲ, ನೀವು ಒದಿತಿದ್ರೆ ಒದಿ ಬರ್ರಿ, ನಡೀತದ.
ಏ,
ಡಾಕ್ಟ್ರೇ!
ಎಂತ ಒಲೆ ಹೊಡಸ್ಕೊಳದ್ರಾಗೂ ಮಜಾ ತಗೋತಾನಲ್ಲ ಇವ.
ಹೊಡಸ್ಕೊಳ್ಬೇಕು ಮತ್ತೆ ಏನ್
ಲಕ್ಷ ಹಾಕಿರೋ ಕೈ ಇದು.
ಆ?
ಏನು?
ರೊಟ್ಟಿ ಬಡ್ದಿರೋದು ಲಕ್ಷ ಹಾಕಿರೋ ಕೈ.
ಓ, ಲಕ್ಷ ರೂಪಾಯಿ ಯಾವಾಗ ಜಳಕ ಮಾಡ ಹಾಕ್ತೇನು? ಒಳಗಿನ ಚಿಲ್ಕ ಹಾಕೊಳ್ಳೋದು ಕಲಿ ಮೊದಲು. ನಿನ್ನ ಅವನು ಜಳಕ ಮಾಡ.
ಚಿಲ್ಕ ಮಾಡ್ಸೋದ್ ಕಲೀರಿ ಫಸ್ಟ್.
ಆ?
ಇಲ್ಲ, ನಮ್ಮ ಬಾಗಿಲಿಗೆ ತೋಟ ಹೊಡಿದು ಗೊತ್ತದ ನಮಗ.
ಆ?
ಏನ್ ಧೈರ್ಯ ಡಾಕ್ಟರ್ ಸಾಹೇಬ್ರ ನಿಮ್ದು?
ಆ, ಮೊನ್ನೆ ಏನಾಯ್ತು ಗೊತ್ತನ?
ಹಾ.
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಹಾ. ಯಪ್ಪ, ಇಲಿ ಇಲಿ.
ಹುಲಿ ಹುಲಿ ನಂತರ.
ಬಾಯಿ ಮುತ್ತು ಬಿಡು ಬಾ. ನಿಮ್ಮ ಅವನು ಹುಲಿಯ ಬಲ್ಯಾಕ ಸಿಕ್ಕಿದ ಇಲಿ ಆಗ್ಯಾಳ ಹುಲಿ ಅದು.
ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ. ಏನಾಯ್ತು ಗೊತ್ತನ?
ಏನಾಯ್ತು?
ಅದು ನನ್ನ ಎದುರಿಗೆ ಬಂತು.
ಹಾ.
ಆ ಹುಲಿ ಹೆಂಗ ಭಯ ಬೆಳೆಸಿದ್ ಗೊತ್ತ ನಾನು?
ಹಾ ಹಾ.
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು. ನಾನು ಅದ್ರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ?
ಲವ್ ಗಿವ್ ಮಾಡಾತಿದ್ರೆ?
ಅಲ್ಲೇ ಭಯ ಬೀಳಿಸ್ಬೇಕದಕ್ಕ.
ಹೌದು ಹೌದು ಹೌದು.
ಆ, ಅದು ಬಲಗೈ ಎತ್ತು.
ಹಾ.
ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದೆ.
ಬಾಯಿ ತಳಕಿ ನಿಮ್ ಬಗಲಿನ ಸ್ಮೆಲ್ ನೋಡಿ ತಳಗಿಸ್ರಿ ಕೈ ಅದನ್ನ.
ಆಯ್ತು. ಹಾ, ಅದು ಎಡಗೈ ಎತ್ತು.
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತದ ಬ್ಯಾಡ.
ಆಯ್ತು, ಅದು ಬಲಗಾಲ ಎತ್ತು.
ಹಾ.
ನಾನು ಸುತ್ತಿಗೆದು ಬಲಗಾಲ ಎತ್ತಿದ್ಯಾ?
ಇದಕ್ಕೆ ಬಲಗಾಲ ತಾರನ್ರಿ ಇದಕ್ಕೆ?
ಇದು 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 ಇದು. ನಾನು ಬಲಗಾಲ ಎತ್ತಿದ್ಯಾ?
ಮತ್ತೆ ನಿಂದ್ರಿ ಸಾಹೇಬ್ರ, ಕರೆ ಹೇಳ್ರ, ನಿಮ್ ಊರಾಗ ಲೈಟ್ ಕಂಬಿ ನಾಯಿಗಳಿಗೆ ನಿಂದಿರ್ತ.
ಹಾ. ಎಲ್ಲೇ ಅಲ್ಲೇ ಕೇಳಲೇ ನನ್ನ ಧೈರ್ಯ.
ಹಾ.
ಹಂಗ ಎರಡೆಜ್ಜೆ ಮುಂದಕ್ಕೆ ಹಿಡಿತು.
ಹ್ಞೂ.
ನಾನು ಎರಡೆಜ್ಜೆ ಮುಂದಕ್ಕೆ ಇಟ್ಟೆ.
ಹಾ.
ಇನ್ನೇನು ನನ್ನ ಮ್ಯಾಗ ಹಿಂಗ ಜಿಗ್ಯಾಕತ್ತಿತ್ತು.
ಏನ್ ಮಾಡಿದ್ರಿ?
ಟಿವಿ ಬಂದ್ ಮಾಡಿಬಿಟ್ಟ.
ನಿಮ್ದೇ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗ ನನಗೂ ಒಂದಿನ ಹುಲಿ ಬೆನ್ನ ಹತ್ತಿತ್ತು.
ಹಾ. ಹಾ.
ನಾ ಹಿಂಗ ಮುಂದ್ ಮುಂದ್ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಯವ್ವ. ಹಾ.
ನಾ ಹಿಂಗ ಮುಂದ್ ಮುಂದ್,
ಆ ಕಡೆ ಹೋಗ್ಬೇಡ.
ಸ್ಟಾಪ್.
ನಮ್ಮ ಹುಲಿ ಆ ಕಡೆ ಬರ್ತದ್ರಿ ಬರೀ ಅದು.
ಹೌದಾ?
ಹ್ಞೂ.
ದೂರ ಹೋಗ್ತೇನೆ ರೀ.
ಇತ್ತ ಬಾ, ಮುತ್ತು ಕೊಡುವ ಕೈ ಆಗ್ತದೆ.
ಹ್ಞೂ, ಹೇಳು ಮುಂದೆ.
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ರಿ. ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡು.
ಹಾ. ಯಪ್ಪ, ಏನು ಧೈರ್ಯವು ಅವನಿಗೆ!
ನೋಡಲ್ಲ.
ನಾನಾಗಿದೆ ಏನ್ ಮಾಡ್ಕೋತಿದ್ದೀನಿ ಗೊತ್ತಲ್ಲಿ?
ಏನ್ ಮಾಡ್ಕೋತಿದ್ರಿ?
ಸಂಡಾಸ ಮಾಡಿಬಿಡ್ತಿದ್ದೆ.
ಡಾಕ್ಟರ್ ಸಾಹೇಬ್ರ, ಅದು ಹುಲಿ ಕಾಲ್ ಜಾರಿ ಎದಕ್ ಬಿದ್ದ ತಿಳ್ಕೊಂಡ್ರಿ ಮತ್?
ವಾ. ಎದಕ್ಕೆ ಬಿದ್ದೈತಿ?
ನಾ ಮಾಡ್ಕೊಂಡಿದ್ದಕ್ಕ.
ಐ, ಏನು ದೊಡ್ಡ ಸೂರು ನನ್ನ ಮಗ ಅಂತ ಅನ್ಕೊಂಡಿದ್ದೆ. ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದಲ್ಲ ಇಲ್ಲ?
ನಮ್ಮ ಮುತ್ಯ ಸತ್ತಾರಿ.
ಮುತ್ಯ ಸತ್ತ.
ಸಾಯಿಲ್ ವಾದಿ, 2 ನಿಮಿಷ ಗಪ್ರು.
ಚಿಗೇರಿ ಅವ್ರ ಮುತ್ಯ ಸತ್ತ. ಡಾಕ್ಟ್ರೇ.
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ಯ ಸತ್ತಾನ್ರಿ.
ಓ, ಸಾಯಿಲ್ ಬಿಡ್ಲೆ, 2 ನಿಮಿಷ ಗಪ್ರು ಬಾಯ್ ತಂದ.
ಏನು ಸ್ಟೇಜ್ ಹೋಯ್ರಿ, ಯಾರ್ರಿ ಒಬ್ರಿ ನಾವು ಸಾಕೈತ್ರಿ.
ವೀರು ಅಣ್ಣ, ಮುತ್ಯ ಸತ್ತ.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, 2 ನಿಮಿಷ ಸಾಕ್ರೆ.
ಅದಕ್ಕೆ ನಿದ್ದಿನ ಹೋತು. ಓ. ಏ ಏ, ನಿನ್ನ ದುಃಖದಾಗ ನಾವ್ ಇಬ್ಬರು ಭಾಗಿಯಾಗಕತ್ತೀವಿ.
ಒಂದ್ 10 ನಿಮಿಷ ಏನು ಭಾಗ ಆಗೋದು ಬೇಡ, ಎರಡು ಭಾಗ ಆದ್ರೆ ಸಾಕು ನಮಗ.
ಆಯ್ತು, ಹೇಳು, ಏನಾಗಿತ್ತು ನಿಮ್ಮ ಮುತ್ಯಾಗ?
ನಮ್ಮ ಮುತ್ಯ ಟಿವಿ ಒಳಗ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಆ, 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 ಆ.
ಟಿವಿ ಮುಂದೆ ಕೂತು ನಮ್ಮ ಮುತ್ಯನ ಹಂಗೆ ಯೋಗಾಸನ ಮಾಡತ್ತಿದ್ದಾರೆ.
ಹಾ.
ಟಿವಿಯಾಗ ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ.
ಏನ್ ಹೇಳಿದ್ದ?
ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡು ಅನ್ನತ್ತಾರೆ, ಯಾರು ಉಸಿರು ಬಿಡಬೇಡ ಅಂತ ಹೇಳಿದ್ದಾರೆ.
ಹಾ.
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರಿ, ನಮ್ಮ ಮುತ್ಯ ಸಾರನೇ ಉಸಿರು ಒಳಗೆ ಜಕ್ಕೋ ಅಂದಾರಿ.
ಯಪ್ಪ, ಮುಂದೇನಾತು?
ಪಟ್ಟನೆ ಕರೆಂಟ್ ಹೋಯ್ತ್ರಿ.
ಹಾ.
ಬರೋಬ್ಬರಿ 3 ತಾಸಿಗೆ ಕರೆಂಟ್ ಬಂತ್ರಿ.
ಹಾ.
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ.
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನೇ ಇದ್ದಿದ್ದಿಲ್ಲ.
ವೆಂಕಟರಮಣ ಗೋವಿಂದ ಗೋವಿಂದ.